ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದಾದ ನಂತರ ಒಂದು ಸ್ವಲ್ಪ ನಿಮ್ಮ ಧನ್ಯವಾದ. ಅದನ್ನು ಕನ್ನಡದಲ್ಲೇ ಬಂದ್ಬಿಡ್ಲಿ, ಭಾರತ ಮಾತೆಗೆ ಅಂತ. ಹಾ, ಆಕ್ಚುಲಿ ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಆಗ್ತೀನಿ. ಒಂದು ಎಲೆಕ್ಷನ್ ಇದು ಬ್ಯಾಂಗ್ಳೂರ್ಲಿ, ಭಾರತ್ ಮಾತಾ ಕಿ, ಚಿಕ್ಕಮ್ಮ ಕಿ, ದೊಡ್ಡಮ್ಮ ಕಿ ಹಿಂಗೆಲ್ಲ ಹೇಳ್ತಾ ಇದ್ರು. ದಯವಿಟ್ಟು ಬೇಡ ಸರ್, ಕನ್ನಡದಲ್ಲೇ ಭಾರತ ಮಾತೆಗೆ ಜೈ ಅಂತ ಹೇಳಿ ಅಂತಾನೆ ಹೇಳಿದ್ದೆ. ಹಾಗಾಗಿ ನಿಮ್ಮ ಜೈಕಾರ ಯಾವಾಗಲೂ ಹೀಗೆ ಇರಲಿ. ಈಗ ನಿಮ್ಮ ಒಂದು ಸಮಯವನ್ನ, ನಿಮ್ಮ ಒಂದು ಸಹನೆಯನ್ನ ಒಂದು ಸ್ವಲ್ಪ ನಾವು ಪರೀಕ್ಷೆ ಮಾಡ್ತೀವಿ, ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಇಲ್ಲಿ ಕೆಲಸ ಮಾಡಿದಂಥವ್ರಿಗೆ ಪಾರಿತೋಷಿಕವನ್ನು ಕೊಡೋದ್ರ ಮೂಲಕ ನಮ್ಮ ಗೌರವನ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಸದನ್ ದಾಸರವರು ಮತ್ತು ಡಾಕ್ಟರ್ ಆನಂದ್ ಮಹರ್ಷಿ ಗುರೂಜಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಶಿವಕುಮಾರ್ ನಾಗರನವಿಲೆ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.